ನಮಸ್ಕಾರ ಗುರುಗಳೇ. ನಾನು ಈ 15 ಡೇಸ್ ಬ್ಯಾಕು ಒಂದು ವಿಡಿಯೋ ಹಾಕಿದ್ದೆ, ಅಂದರೆ ಹಸುಗಳ ಬಗ್ಗೆ ಯಾರ್ಯಾರಿಗೆ ಯಾವ ಹಸು ಬೇಕು ಕಮೆಂಟ್ ಮಾಡಿ ಅಂತ ತೋರಿಸಿದ್ನಲ್ಲ, ಅದು ಬೇರೆಯವ್ರ ಹಸು. ಅವ್ರ ಹತ್ರನೇ ಹೋಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಯಾಕೋ ಟೈಮಿಗೆ ಕರೆಕ್ಟಾಗಿ ಸಿಗ್ತಿಲ್ಲ. ಅವರೇನೋ ಸ್ವಲ್ಪ ಪ್ರಾಬ್ಲಮಲ್ಲಿದ್ದಾರೆ, ಬ್ಯುಸಿ ಇದ್ದಾರೆ. ಅದಕ್ಕೋಸ್ಕರ ಅವ್ರು ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಈಗ ನಾನೇ ಹೋಗಿ ಮಾಡಾಕ್ಬೋದಿತ್ತು ಅವ್ರ ಹಸಗಳದ್ದು. ಬಟ್ ಅದು ಓನರ್ ಬಾಯಲ್ಲಿ ಕೇಳ್ದಂಗೆ ಇರಲ್ಲ, ಏಕೆಂದರೆ ಅದ್ರ ಬಗ್ಗೆ ನಾವು ಯಾವ ಹಸುಲು ಹಾಲು ಕರೆದಿಲ್ಲ, ಹಾಕಿಲ್ಲ, ಅಂದರೆ ಅವ್ರ ಹಸುಗಳಲ್ಲಿ. ಅದಕ್ಕೋಸ್ಕರ ಸುಮ್ಮನೆ ಇಲ್ಲದೆ ಇರೋ ಸುಳ್ಳು ಯಾಕೆ ಹೇಳಬೇಕು ಅಂತ, ನಮ್ಮದೇ ಹಸು ಇತ್ತಲ್ಲ ಅದ್ರ ಬಗ್ಗೆನೇ ಮಾಡಾಕಣ ಅಂತ. ಓ ಓ ಹರಿಸ್ಬೇಡ, ಬರ್ತೀನಿ. ಅರ್ಥ ಆಗ್ತಾಯಿತ್ತು. ಅದ್ರ ಬಗ್ಗೆ ನಮ್ಮ ಹಸು, ನಮ್ಮ ಹತ್ರನೇ ಹಸು ಇತ್ತಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ. ಏನಪ್ಪ ಅಂತ ಅಂದರೆ, ನಮ್ಮ ಹತ್ರ ಮುಂಚೆ 4 ಹಸು ಇತ್ತು. ಇದು ಮನೇಲೇ ಇದ್ದಿರೋ ಹಸು, ಇದಿನ್ನೂ 3 ವರ್ಷದ ಹಸು ಇದು. 4 ಹಸುನು ಮಾರಾಕಿದ್ವಿ. ಯಾಕಪ್ಪ ಅಂತ ಅಂದರೆ ಮೇವುಗಳು ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ನಾವೇನೇ ಮೇವು ಮೇಂಟೈನ್ ಮಾಡ್ಬೇಕಂದ್ರೂ ಇದರಲ್ಲೇ ಹಾಕೋಬೇಕಿತ್ತು, ಅಡಿಕೆ ಗಿಡದಲ್ಲೇ. ಮುಂಚೆಗೇನೋ ಅಡಿಕೆ ಗಿಡ ಚಿಕ್ಕವಿದ್ವು, ಹೆಂಗೋ ಮೇಂಟೈನ್ ಆಗೋದು. ಬಟ್ ಈಗ ಅಡಿಕೆ ಗಿಡ ಆಲ್ಮೋಸ್ಟ್ ಫಸ್ಲಿಗೆ ಬಂದ್ವಲ್ಲ, ಅದರಿಂದ ಗೇಮೇ ಮಾಡಬಾರ್ದು. ಅದಕ್ಕೋಸ್ಕರ ಮತ್ತು ಗೇಮೇ ಮಾಡೋದು, ಹೊಸಗಳ್ನ ಇಟ್ಕೊಂಡ್ರೆ ಮೇವು ಹಂಚೋಕ್ಕಾಗಲ್ಲ. ಇವು ಹೆಂಗಪ್ಪ ಅಂತಂದರೆ ಸ್ವಲ್ಪ ಈದಿದ್ದ ಟೈಮಲ್ಲಿ ಹಸೆ ಮೇವು ಜಾಸ್ತಿ ಕೇಳ್ತವೆ ಹಾಲು ಬರಬೇಕು ಅಂದರೆ. ಅದಕ್ಕೋಸ್ಕರ ಆ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಇದ್ದಿದ್ದು 4 ಮಾರಾಕಿದ್ವಿ. ಅದರಲ್ಲಿ ಹುಟ್ಟಿದ್ದು ಒಂದೇ ಒಂದು ಕರ ಮಾತ್ರ ಈ ಹಸುನ ಇಟ್ಕೊಂಡಿದ್ವಿ. ಇದ್ರ ಬಗ್ಗೆನೇ ವಿಡಿಯೋ ಮಾಡಿ ಹಾಕೋಣ ಅಂತ. ನಮ್ಮ ಹತ್ರ ಎಷ್ಟೆಷ್ಟು ಹಾಲು ಬರ್ತಿದೆ, ಎಷ್ಟು ತಿಂಗ್ಳಿಗೆ 7 ಅಂತು, ಅದ್ರದ್ದು ಅದೇ ಕರ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ, ಅದೇ ಕರು ಅದ್ರದ್ದು. ಬನ್ನಿ, ಇದು ನಮ್ಮ ಹತ್ರ ಹುಟ್ಟಿ ಒಂದು 16-17 ಮಂತಿಗೆ 7th ಅಂತು. ಇನ್ನೇನು ಮಾಮೂಲಿ 17 ಮಂತಿಗೆ 7th ಅಂತು ಅಂದರೆ ಅದ್ರ ನೆಕ್ಸ್ಟ್ 9 ಮಂತಿಗೆ ಮಾಮೂಲಿ ಕರು ಆಗ್ತು. ಇದೇ ಫಸ್ಟ್ನೇ ಸೂಲು ಈ ಹಸು. 4 ಆರಲ್ಲಿ ಇರ್ಬೇಕು ಮೋಸ್ಟ್ಲಿ, ಇವಾಗ ಆರಲ್ಲಲ್ಲಿದೆ. ಇದ್ರ ಬಗ್ಗೆ ಹೇಳ್ತಾ ಹೋಗೋದಂತ ಅಂದರೆ, ಇದು ಈದಿ ಟೈಮಲ್ಲಿ ಏನಪ್ಪ ಅಂತ ಅಂದರೆ 10 ಲೀಟ್ರ್ ಹಾಲು ಹಾಕಿದ್ದೀವಿ, ಸುಳ್ಳು ಹೇಳ್ಬಾರ್ದು. 9.5ರಿಂದ 10 ಲೀಟ್ರ್ ಹಾಲು ಹಾಕಿದ್ದೀವಿ ಇದರಲ್ಲಿ. ಅಂದರೆ ಆ ಕರನೂ HF ಅಲ್ಲ, ಆ ಕರ ಇದು ಹಸು ಮಾತ್ರ HF. ಏಕೆಂದರೆ ಫಸ್ಟ್ನೇ ಸೂಲಲ್ಲಿ HF ಹಾಕಿಸ್ಬಾರ್ದು, ಸ್ವಲ್ಪ ತಲೆ ದಪ್ಪ ಬರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಮಾಮೂಲಿ ಜರ್ಸಿನೇ 7 ಹಾಕ್ಸಿದ್ವಿ. ಈಗ ನೆಕ್ಸ್ಟ್ ಈ ಸೂಲಿಗೆ ಈಗ HF ಹಾಕ್ಸಿದ್ದೀವಿ ಇದಕ್ಕೆ. ಈಗ ಇದ್ರೆ HF ಅದು ಇದಾದಮೇಲೆ ಈಗ 6 ತಿಂಗಳು ತುಂಬಿದೆ, ಆಲ್ಮೋಸ್ಟ್ 6 ತಿಂಗಳು ತುಂಬಿ 7ನೇ ತಿಂಗಳಲ್ಲಿದೆ ಇದು. 7 ತಾಂಡು 7 ತಿಂಗಳಾಗಿದೆ ಹಸು. ಇದು ವರ್ಷ ಆಗ್ತಾ ಬಂತು. ಇದು 3-4 ತಿಂಗಳಿಗೆ 7 ಕೊಡಿಸಿದ್ದು.
ಈಗ 7 ಮಂತ್ಸ್ ಆಗಿದೆ, ಇನ್ನೇನು ಕೈ ಬಿಡಬೇಕು. ಹಾಲು ಈಗ 4, 4.5 ಆಗ್ತಾಯಿದ್ದೀವಿ. ಈದಿ ಟೈಮಲ್ಲಿ ಎಷ್ಟು ಹಾಲು ಬರ್ತಿದ್ವು ಅಂತ, ಈದಿ ಟೈಮಲ್ಲಿ ಅಂತ ಅಂದರೆ ಎಕ್ಸಾಕ್ಟಾಗಿ 9.5ರಿಂದ 10 ಲೀಟ್ರಂತೂ ಮಿಸ್ ಮಾಡದೆ ಹಾಕಿದ್ದೀವಿ. ಗುರು ಕೆಚ್ಚಲು ನೋಡೋಕ್ಕಾಗಿಲ್ವೇ ಇಲ್ಲ ಹೇಳ್ತೆ ಗುರು, ಈಗ 7 ತಿಂಗಳು ತುಂಬಿದೆ. 7 ತಿಂಗಳು ತುಂಬಿದ್ರಲ್ಲಿ ಕೆಚ್ಚಲು ಎಲ್ಲಿ ಕಾಣುತ್ತೆ ಹೇಳು? ಆಲ್ರೆಡಿ 7 ತಗೊಂಡು 7 ತಿಂಗಳಾಗಿದೆ, ಕೈ ಬಿಡೋ ಟೈಮು. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ ಇದು ಒಳಗೆಚ್ಚಲಸು, ಕೆಚ್ಚಲು ಅಷ್ಟು ದಪ್ಪನಾಗಿ ಜೋರಾಗಿ ಕಾಣಲ್ಲ. ಹೆಂಗಂದರೆ ಒಳಗೆ ಇಲ್ಲಿದೆ ನೋಡಿ ಮೇಯ್ನು, ಆ ಕೆಚ್ಚಲು ನೋಡಿ ಬೀಳೋದ್ಕಿನ್ನ ಮೇಯ್ನು ಇಲ್ಲಿದಾವಲ್ಲ, ತೋರಿಸ್ತಾ ಇದ್ದೀನಿ ನೋಡಿ ಹಾಲಿನ ರೇಖೆ. ಈ ಮೇಯ್ನ್ ಬೇಕಾಗಿರೋದು ಈ ಹಾಲಿನ ರೇಖೆ ಹಸುಗೆ. ಆ ಕಡೆನೂ ಇದೆ, ಈ ಕಡೆನೂ ಇದೆ. ಮೇಯ್ನು ಇದು ದಪ್ಪನಾಗಿದ್ದರೆ ಹಾಲು ಜೋರಾಗಿ ಬರ್ತವೆ. ಸುಮ್ಮನೆ ಹೇಳ್ತಾರೆ ಕೆಚ್ಚಲು ಇಷ್ಟಪ್ಪ ಐತೆ ಅಷ್ಟಪ್ಪ ಐತೆ ಹಾಲು ಸಖತ್ತಾಗಿ ಬರ್ಬೋದು ಅಂತ. ಅವು ನೋಡ್ಬೇಕಂದ್ರೆ ನಾಟಿ ಕ್ರಾಸಲ್ಲೂ ಕೆಚ್ಚಲು, ನಾಟಿ ಕ್ರಾಸಲ್ಲೂ ಆಗಲಿ ಜರ್ಸಿಲಾಗಲಿ ಇಷ್ಟಿಟ್ಟು ದಪ್ಪ ಇರ್ತವೆ. ಅವು ಹಾಲು ಕರಿಯೋದೇ 5.5 ಲೀಟ್ರು ಈದಿ ಟೈಮಲ್ಲಿ, 5.5 ಲೀಟ್ರು 6 ಲೀಟ್ರು ಅಷ್ಟೇ. ನಾವು ಇದಕ್ಕೆ ಫೀಡ್ ಏನೇನು ಹಾಕ್ತಿದ್ವಿ ಅಂತ ಹೇಳ್ತಾ ಹೋಗೋದಾದರೆ, 7 ಹಂಡ್ರೆಡ್ ಟೈಮಲ್ಲಿ ಫಸ್ಟು ಹಿಂಡಿ ಸ್ವಲ್ಪ ಪಿಕಪ್ ಆಗಲಿ ಅಂತ ಹಸು ಆವಾಗ ಸ್ಟಾರ್ಟಿಂಗಿಂದ ಏನೂ ಆಗ್ತಿರ್ಲಿಲ್ಲ. ಇದು ಈದಿ ಟೈಮಲ್ಲಿ ಸ್ವಲ್ಪ ಪಿಕಪ್ ಆಗಲಿ, ಚೆನ್ನಾಗಿ ಹಾಲು ಬರಲಿ ಈದಿ ಟೈಮಲ್ಲಿ ಅಂತ ಹಿಂಡಿ, ಮಾಮೂಲಿ ಇನ್ನೇ ಡೈರಿ ಬೂಸ, ಅಂದರೆ ಬೇರೆ ಬೇರೆ ಬೂಸ ಹಾಕ್ತಿದ್ವಿ. ಬಟ್ ಆ ಬ್ರ್ಯಾಂಡ್ಗಳ್ನ ಸಜೆಸ್ಟ್ ಮಾಡೋದು ಒಳ್ಳೇದಲ್ಲ ಅಂತ, ಅಂದರೆ ಮಾಡೋದಂತ ಅಲ್ಲ, ಒಬ್ಬೊಬ್ಬರು ಈಗ ನಾನು ಹೇಳ್ತೀನಿ ಅಂತ ಅದನ್ನು ತಂದಾಕೋದು, ಇನ್ ಕೇಸ್ ಅವ್ರಿಗೆ ಅದು ಸೆಟ್ ಆಗದೆ ಹಾಲು ಬರದೇ ಇರ್ಬೋದು, ಯಾಕೆ ಅಂತ ಅಷ್ಟೇ. ನಾವು ಬೇರೆ ಬೇರೆ ಬ್ರ್ಯಾಂಡ್ ಹಾಕ್ತಿದ್ವಿ. ಸುಮಾರು ಟೈಮು ಡೈರಿ ಬೂಸನೂ ಹಾಕಿದ್ದೀವಿ. ಡೈರಿ ಬೂಸ ಮತ್ತು ಮಿಸ್ಕಿನ್ ಜೋಳದ ಪುಡಿ, ಅಂದರೆ ಮಿಸ್ಕಿನ್ ಜೋಳ ಮಾರ್ಕೆಟಲ್ಲಿ ತಂದು ಮಿಸ್ಕಿನ್ ಜೋಳ ಒಡೆಸಿ ಅಂದರೆ ಪುಡಿ ಮಾಡಿ ಅದನ್ನು ತೌಡು ಹಾಕ್ತಿದ್ವಿ. ಮತ್ತು ಮಿಲ್ಲಲ್ಲಿ ಸಿಗುತ್ತಲ್ಲ ಅಕ್ಕಿ ತೌಡು, ಮತ್ತು ಆ ತೌಡು ಸ್ವಲ್ಪ, ಆಮೇಲೆ ಈ ಸೊಸೈಟಿಲಿ ಅಕ್ಕಿ ಕೊಡ್ತಾರಲ್ಲ, ಅಕ್ಕಿ ಜೊತೆ ರಾಗಿನೂ ಕೊಡ್ತಾರೆ. ಆ ರಾಗಿ ಕೊಡೋದು ವೇಸ್ಟ್, ಅವು ಬರೀ ಕಲ್ಲು ಮಣ್ಣು, ಮನುಷ್ಯರು ತಿಮ್ಮಂಗಂತೂ ಇರಲ್ಲ ಅವಂತೂ. ಮತ್ತು ಅವನ್ನ ಇನ್ನೇನು ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಅವನ್ನು ಒಡೆಸ್ಕೊಂಬಂದು ಸುಮಾರಾಗಿ ಇಕ್ತಿದ್ವಿ. ಈದಿದ್ದಾದಮೇಲೆ ಒಂದು 3 ತಿಂಗಳು ಹಾಲು ಚೆನ್ನಾಗಿ ಬರಲಿ ಅಂತ ಹಿಂಡಿ ಕೊಡ್ತಾಯಿದ್ವಿ. ಹಿಂಡಿ ಕೊಡೋದ್ರ ಜೊತೆಗೆ ನಾವು ಮೇವೇನೇನು ಹಾಕ್ತಿದ್ವಪ್ಪ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಮಾಮೂಲಿ ಇದೇ ನೇಪಿಯರು, ಮತ್ತು ಅದ್ರ ಜೊತೆ ಶೆಡೆ ಇತ್ತು, ಶೆಡೆ ಸೊಪ್ಪು. ಅಂದರೆ ಇವಾಗೆಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ, ಮೊನ್ನೆ ರೀಸೆಂಟಾಗಿ ಕಿತ್ತಾಕಿದ್ದು ಒಂದು 3 ತಿಂಗಳಿಂದ. ಯಾಕಂದರೆ ಅಡಿಕೆ ಗಿಡ ದೊಡ್ಡವಾದವು, ಅದರಲ್ಲಿ ಅದು ಚೆನ್ನಾಗಿರಲ್ಲ ಇರೋದು ಅಂತ. ಇನ್ನೇನು ಇದನ್ನು ಮಾರೋಣ ಅಂತ ಇದ್ದೀವಿ ಹಸುನ. ಯಾಕೆ ಸುಮ್ಕೆ ಮೇವಿಲ್ಲದೆ ಪರದಾಡೋದು, ಕೊಂಡ್ಕೊಂಡು ತಂದು ಜಾಸ್ತಿ ಬರೀ ಕೊಂಡ್ಕೊಂಡೇ ತಂದು ಮೇಂಟೈನ್ ಮಾಡೋಕ್ಕಾಗಲ್ಲ ಹಸುಗಳ್ನ. ಅದಕ್ಕೋಸ್ಕರ ಮಾರೋಣ ಅಂತ ಇದ್ದೀವಿ. ನೋಡೋಣ, ನಮ್ಮ ರೇಟಿಗೆ ಬಂದರೆ ಮಾರೋಣ, ಇಲ್ಲ ಬರಲಿಲ್ಲ ಅಂತ ಅಂದರೆ ನೋಡಬೇಕು, ಏನೋ ಒಂದು ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡಿ. ಇಷ್ಟು ದಿನ ಕೇಳ್ತಿದ್ದವರಿಗೆ ನೋಡೋಣ, ಅವರು ಫ್ರೀ ಆಗಿದ್ದರೆ, ಅವ್ರು ಸಿಕ್ಕಿದ್ರೆ, ಅವ್ರ ಟೈಮ್ ಆದರೆ ಖಂಡಿತವಾಗ್ಲೂ ಅವರ ಮಿನಿಮಮ್ ಒಂದು 15 ದಿವಸ ಇದ್ದಾವೆ, ಪೂರ್ತಿ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಅವರು ಯಾಕೋ ಸ್ವಲ್ಪ ಬ್ಯುಸಿ ಇದ್ದಾರೆ, ಸಿಗ್ತಾಯಿಲ್ಲ. ಇದು ಬ್ರೀಡು, ಇದು ಅಂದರೆ ಪ್ಯೂರ್ HFA. ಇನ್ನೊಂದು ಇದರಲ್ಲಿ ವೈಟ್ ತಳಿ ಬರುತ್ತೆ, ಅಂದರೆ HFA ಅದೂ ವೈಟು. ವೈಟ್ ಏನಪ್ಪ ಅಂತ ಅಂದರೆ ಸ್ವಲ್ಪ ಅದು ಹಾಲು ಚೆನ್ನಾಗಿ ಬರ್ತವೆ. ಇದಕ್ಕಿಂತ 1 ಲೀಟ್ರ್ 2 ಲೀಟ್ರ್ ಹಾಲೇನೋ ಬರ್ತವೆ, ಬಟ್ ಅದು ಬಿಸಿಲಿಗೆ ತಡೆಯಲ್ಲ, ಸ್ವಲ್ಪ ಕಾಯಿಲೆ ಜಾಸ್ತಿ. ಪ್ರತಿಯೊಂದು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಏನಪ್ಪ ಅಂದರೆ ಸೊಳ್ಳೆ ಹೆವಿ ಹೀಟ್ ಆಗಂಗಿಲ್ಲ, ಸೊಳ್ಳೆ ನೀಟಾಗಿರೋ ಜಾಗದಲ್ಲೇ ಕಟ್ಬೇಕು ನೋಡಿ. ಇದಂದರೆ ಸ್ವಲ್ಪ ನೀಟ್ ಮಾಡಬೇಕಿತ್ತು, ಮಣ್ಣು ಹೊಡ್ಸಿದ್ವಿ, ಎಳಿಬೇಕಿತ್ತು ಅಲ್ಲಿಗೆ, ಸ್ವಲ್ಪ ಬಿಡುವಿಲ್ಲ ನಮಗೂ, ಅದಕ್ಕೋಸ್ಕರ ಹಾಗೇ ಇದೆ. ಆದರೂ ಪರವಾಗಿಲ್ಲ, ಮೇಂಟೈನ್ ಆಗುತ್ತೆ ಯಾವುದೋ ಒಂದಕ್ಕೂ. ಬಿಸಿಲಿಗಾಗಲಿ, ಈ ತಳಿ ಬಿಸಿಲಿಗೂ ಸೊಳ್ಳೆ ಗಿಳ್ಳೆಗೂ ಎಲ್ಲ ಮೇಂಟೈನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.